ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ರಿಸಲ್ಟ್ ಸೀಸನ್. ಪ್ರತಿದಿನ ಕೂಡ ಒಂದಲ್ಲ ಒಂದು ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಾ ಇರುತ್ತೆ. ಅದೇ ನಿಟ್ಟಿನಲ್ಲಿ ಇವತ್ತು ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂತಹ ಒಂದು ಕಂಪನಿ ತನ್ನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ yes bank ಲಿಮಿಟೆಡ್, ಇಪ್ಪತ್ತಾರು ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ನಾವೀಗಾಗಲೇ ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ವಿಡಿಯೋ ಕವರೇಜ್ ಮಾಡಿದ್ದೀವಿ. ಇದರಲ್ಲಿರುವಂಥ ರಿಸ್ಕ್ ರಿವಾರ್ಡ್ ಎಲ್ಲನೂ ಕೂಡ ಹಲವು ಸಲ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಇವತ್ತು ಕಂಪನಿ ಕ್ಯೂ ಫೋರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ಟೈಮ್ ಕೂಡ ನೋಡಬಹುದು, ಡೇಟ್ ಅಂಡ್ ಟೈಮ್. ಇವತ್ತು ಒಂದು ಗಂಟೆ ಸುಮಾರಿಗೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡ್ತೀನಿ. ಸೊ ಪಿ ಡಿ ಎಫ್ file ಅಲ್ಲಿ ರಿಸಲ್ಟ್ ಇರುತ್ತೆ. ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್ ಅಲ್ಲಿ ಇದೆ ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ. ಇದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡೇಟಾ, ಇದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೇಟಾ ಇದೆ. Year on year, quarter on quarter, ಇದು ಪ್ರೆಸೆಂಟ್ ಕ್ವಾರ್ಟರ್. ನಾವು ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ಏಳು ಲಕ್ಷದ ಇಪ್ಪತ್ತೇಳು ಸಾವಿರದ ಮುನ್ನೂರ ಹದಿನೇಳು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಎಂಟು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಲವತ್ತಾರು. ಈಗ ನೋಡ್ಬೋದು ಒಂಬತ್ತು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತು. ಇಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಬ್ಯಾಂಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಏಳು ಲಕ್ಷದ ಇಪ್ಪತ್ತೇಳು ಸಾವಿರದಿಂದ ಎಂಟು ಲಕ್ಷದ ಇಪ್ಪತ್ನಾಲ್ಕು ಸಾವಿರ, ಈಗ ಒಂಬತ್ತು ಲಕ್ಷದ ಒಂಬತ್ತು ಸಾವಿರ ಆಗಿದೆ. ಸೊ ಕ್ಲಿಯರ್ ಆಗಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಸೊ ನಂತರ ಎಕ್ಸ್ಪೆನ್ಸಸ್ ಬರುತ್ತೆ, ಇಷ್ಟನ್ನ ಗಳಿಸ್ಲಿಕ್ಕೆ ಎಷ್ಟು ಖರ್ಚು ಮಾಡಿದೆ ಅನ್ನೋದು. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು ಆರು ಲಕ್ಷದ ಮೂವತ್ತೆಂಟು ಸಾವಿರದ ಐವತ್ಮೂರು ಲಕ್ಷವನ್ನ ಲಾಸ್ಟ್ ಇಯರ್ ಕಂಪನಿ ಖರ್ಚು ಮಾಡಿತ್ತು. ಈ ವರ್ಷ ಸೊ ಈ ವರ್ಷ ಅಲ್ಲ, ಹಿಂದಿನ ಕ್ವಾರ್ಟರ್ಲಿ ಏಳು ಲಕ್ಷದ ಮೂವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತೆಂಟು, ಈಗ ಎಂಟು ಲಕ್ಷದ ಹದಿನೆಂಟು ಸಾವಿರದ ನಾನ್ನೂರ ಒಂಬತ್ತು. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ ಕಂಪನಿ ಪ್ರಾಫಿಟಬಲ್ ಇದೆಯಾ ಅನ್ನೋದು ಗೊತ್ತಾಗುತ್ತೆ ಪಿ ಬಿ ಟಿ ಮೂಲಕ. ಸೊ ಪಿ ಬಿ ಟಿ ನಾವು ನೋಡೋದಾದ್ರೆ ಗೆಳೆಯರಿ ನೋಡಬಹುದು, ಲಾಸ್ಟ್ ಇಯರ್ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ನಾಲ್ಕಿತ್ತು ಪಿ ಬಿ ಟಿ, ಅಂದ್ರೆ ಬಿಫೋರ್ ಅಡ್ಜಸ್ಟ್ಮೆಂಟ್ಸ್ ಅಥವಾ ಬಿಫೋರ್ ಪ್ರಾವಿಷನಿಂಗ್ ಅಂತ ಹೇಳ್ಬೋದು. ಹಾಗೆ ಲಾಸ್ಟ್ ಕ್ವಾರ್ಟರ್ಲಿ ಎಂಬತ್ತೇಳು ಸಾವಿರದ ಆರ್ನೂರ ಹದಿನೆಂಟು, ಈಗ ತೊಂಬತ್ತೊಂದು ಸಾವಿರದ ಐನೂರ ಐವತ್ತೊಂದು. ಸೊ ಇಲ್ಲಿ ಕ್ಲಿಯರ್ ಆಗಿ ಕಂಪನಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ. ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗೆ ನಾನು ಯಾವಾಗ್ಲೂ yes bank ಅನ್ನ ಕವರ್ ಮಾಡಿದಾಗ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಾ ಇದ್ದೆ. ಕಂಪನಿಯ ಟಾಪ್ ಲೈನ್ ಚೆನ್ನಾಗಿರುತ್ತೆ, ಪಿ ಬಿ ಟಿ ಕೂಡ ಚೆನ್ನಾಗಿರುತ್ತೆ, ಆಪರೇಟಿಂಗ್ ಪ್ರಾಫಿಟ್ ಅಂತ ಏನ್ ಕರಿತೀವಿ ನೀವು ಇಲ್ಲಿ ನೋಡಬಹುದು, ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ಇಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ ಪ್ರತಿ ಕ್ವಾರ್ಟರ್ ಅಲ್ಲೂ ಕೂಡ. ಆದ್ರೆ ಇದರ ಭವಿಷ್ಯ ಬದಲಾಗೋದು ಕಂಪನಿಯ ಪ್ರಾವಿಷನಿಂಗ್ ಅಲ್ಲಿ. ಲಾಸ್ಟ್ ಎರಡು ವರ್ಷ ಅಥವಾ ಮೂರು ವರ್ಷದಿಂದ ಕೂಡ ಪ್ರಾವಿಷನಿಂಗ್ ಕಂಟಿನ್ಯೂಸ್ ಆಗಿ ಜಾಸ್ತಿನೇ ಇದೆ. ಅದೇ ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಾ ಇರೋದು. ಹಾಗಾಗಿ ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ವರ್ಷ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ, ಅದು ತುಂಬಾ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ ಸೋಮವಾರದ ಮಾರ್ಕೆಟ್ ಸೆಷನ್ ಅಲ್ಲಿ. ಸೊ ಅದನ್ನ ನೋಡೋಣ. ಸೊ ಗೆಳೆಯರೇ ನೋಡಬಹುದು, ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್ ಹಿಂದಿನ ವರ್ಷ ಅರವತ್ತೊಂದು ಸಾವಿರದ ಏಳ್ನೂರ ಐವತ್ತೆರಡು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐವತ್ತೈದು ಸಾವಿರದ ಐನೂರ ಎಪ್ಪತ್ನಾಲ್ಕು, ಈಗ ನಲವತ್ತಾರು ಸಾವಿರದ ನಾನೂರ ತೊಂಬತ್ತೊಂದು. ಅಂದ್ರೆ ಹಿಂದಿನ ವರ್ಷಕ್ಕೆ ಹಾಗೂ ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ ಪ್ರಾವಿಷನಿಂಗ್ ಕಡಿಮೆ ಆಗಿದೆ. ಖಂಡಿತ ಇದನ್ನ big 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 positive point ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಂಟಿನ್ಯೂಸ್ಲಿ ಜಾಸ್ತಿ ಆಗ್ತಿದ್ದಂತ ಪ್ರಾವಿಷನಿಂಗ್ ಈ ಕ್ವಾರ್ಟರ್ ಅಲ್ಲಿ ಕಡಿಮೆ ಆಗಿದೆ. ಹಾಗಂತ ನಿಲ್ಲಾಗಿಲ್ಲ, ನಿಲ್ಲಾಗ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾವುದೇ ಬ್ಯಾಂಕ್ನ ಪ್ರಾವಿಷನಿಂಗ್ ನೋಡಿ ಝೀರೋ ಅಂತೂ ಯಾವ್ದು ಇರೋದಿಲ್ಲ. ಯಾಕಂದ್ರೆ ಲೋನ್ ಕೊಟ್ಟ ಮೇಲೆ ಒಂದಲ್ಲ ಒಂದು ಬರದೇ ಇದ್ದೇ ಇರ್ತವೆ, ಒಬ್ರಲ್ಲ ಒಬ್ರು ಡಿಫಾಲ್ಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಪ್ರಾವಿಷನಿಂಗ್ ಇದ್ದೇ ಇರುತ್ತೆ ಪ್ರತಿ ಕ್ವಾರ್ಟರ್ಲೂ ಕೂಡ, ಝೀರೋ ಅಂತೂ ಇರೋದಿಲ್ಲ. ಆದ್ರೆ ಲಾಸ್ಟ್ ಇಯರ್ ಹೋಲ್ಸಿದ್ರೆ ಅಥವಾ ಲಾಸ್ಟ್ ಕ್ವಾರ್ಟರ್ಗೆ ಹೋಲ್ಸಿದ್ರೆ ಕಡಿಮೆ ಆಗಿದೆ ಪ್ರಾವಿಷನಿಂಗ್. ಇದೇ ಪಾಸಿಟಿವ್ ನ್ಯೂಸ್ ಅಂತ ನಾವು ಕನ್ಸಿಡರ್ ಮಾಡಬಹುದು. ಯಾಕೆಂತಂದ್ರೆ ಕಂಟಿನ್ಯೂಸ್ ನಾವು ಲಾಸ್ಟ್ ಕ್ವಾರ್ಟರ್ result ಅನೌನ್ಸ್ ಆದಾಗಲೂ ಕೂಡ ನಾನು ಕವರ್ ಮಾಡಿದ್ದೆ, ಆಗ್ಲೂ ಕೂಡ ಜಾಸ್ತಿನೇ ಇತ್ತು. ಸೊ ಈ ಸಲದ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸೊ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಪ್ರಾವಿಷನಿಂಗ್ ಕಡಿಮೆ ಆಗಿದೆ. ಪ್ರಾವಿಷನಿಂಗ್ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಕೂಡ ಹಲವು ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತೊಮ್ಮೆ ಒಂದ್ ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ, ಕಂಪನಿ ಲೋನ್ ಕೊಟ್ಟಿರೋದ್ರಲ್ಲಿ ಇಷ್ಟು ಅಮೌಂಟ್ ಬರ್ತಾ ಇಲ್ಲ ಅಂತ ತನ್ನ ಪ್ರಾಫಿಟ್ ಅಲ್ಲಿ ಎತ್ತಿಡ್ತಾ ಇದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಯಾವುದೇ banking and financial services provide ಮಾಡುವಂತ ಕಂಪನಿ, ಲೋನ್ ಕೊಡುವಂತ ಕಂಪನಿ ಮೂರು ತಿಂಗಳು ಇ ಎಂ ಐ ಕಟ್ಟಿಲ್ಲ ಲೋನ್ ತಗೊಂಡವರು ಅಂತಂದ್ರೆ ಅದನ್ನ ಎನ್ ಪಿ ಎ ನಲ್ಲಿ ತೋರಿಸಬೇಕಾಗುತ್ತೆ. ಸೊ ಎನ್ ಪಿ ಎಗೆ ತೋರಿಸುವಾಗ ಎಷ್ಟು ಅಮೌಂಟ್ ಬರ್ತಾ ಇಲ್ವೋ ಅಷ್ಟನ್ನ ತನ್ನ ಲಾಭಾಂಶದಲ್ಲಿ ಎತ್ತಿಡ್ಬೇಕಾಗುತ್ತೆ. ಸೊ ಎಷ್ಟು ನಲವತ್ತಾರು ಸಾವಿರದ ನಾನೂರ ತೊಂಬತ್ತೊಂದು ಲಕ್ಷವನ್ನ ಕಂಪನಿ ಎತ್ತಿಡ್ತಾ ಇದೆ ಲೋನ್ ಕೊಟ್ಟಿರುವಂತ ಅಮೌಂಟ್ ಬರ್ತಾ ಇಲ್ಲ ಅಂತ. ಸೊ ಇದರಿಂದ ಬಿಗ್ ಡಿಫರೆನ್ಸ್ ಆಗ್ತಿತ್ತು ಕಂಪನಿಯ ನಂಬರ್ಸ್ ಅಲ್ಲಿ ಪ್ರತಿ ಸಲ ಕೂಡ. ಸೊ ಈ ಸಲ ಇಲ್ಲಿ ಡೌನ್ ಫಾಲ್ ಇದೆ, ಅದು ಒಳ್ಳೆ ಸೈನ್ ಆಗುತ್ತೆ. ಸೊ ನೋಡೋಣ ಕಂಪನಿಯ ನೆಟ್ ಪ್ರಾಫಿಟ್ ಎಷ್ಟಿದೆ ಅಂತ. ಸೊ ಪ್ರಾವಿಷನಿಂಗ್ ನಂತರ ನೋಡಬಹುದು ಕಂಪನಿಯ ಪ್ರಾಫಿಟ್ ಎಷ್ಟಕ್ಕೆ ಬಂತು ಅಂತ. ಯಾಕಂದ್ರೆ ತೊಂಬತ್ತೊಂದು ಸಾವಿರದ ಐನೂರ ಐವತ್ತೊಂದು ಲಕ್ಷ ಇದ್ದಿದ್ದು ಇಲ್ಲಿ ಪ್ರಾವಿಷನಿಂಗ್ ಹೋಗಿದ್ದಕ್ಕೆ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು. ನೆಟ್ ಪ್ರಾಫಿಟ್ ಅಲ್ಲ ಇದು, ಪ್ರಾಫಿಟ್ ಬಿಫೋರ್ ಆರ್ಡಿನರಿ ಆಕ್ಟಿವಿಟೀಸ್ ಅಥವಾ ಟ್ಯಾಕ್ಸ್ ನೋಡಬಹುದು, ನಲವತ್ತೈದು ಸಾವಿರದ ಅರವತ್ತಕ್ಕೆ ಬಂತು. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ ಕಂಪನಿಯ ನೆಟ್ ಪ್ರಾಫಿಟ್ ಬರುತ್ತೆ. ಸೊ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು ಇಲ್ಲಿದೆ. ಹಿಂದಿನ ವರ್ಷ ಇಪ್ಪತ್ ಸಾವಿರದ ಆರ್ನೂರ ಇಪ್ಪತ್ತೊಂದಿತ್ತು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ತೊಂಬತ್ತು, ಈಗ ನಲವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇಯರ್ ಆನ್ ಇಯರ್ ಅಂತೂ ಮೋರ್ ದನ್ ಡಬಲ್ ಆಗಿದೆ ಕಂಪನಿಯ net profit. Quarter on quarter ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಆಲ್ಮೋಸ್ಟ್ ಡಬಲ್ ಅಂತ ಹೇಳ್ಬೋದು. ಅಲ್ಲೂ ಕೂಡ ಹತ್ತತ್ರ ಡಬಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಪ್ರಾಫಿಟ್ ಅಲ್ಲಿ. ಸೊ ನಂತರ ಇ ಪಿ ಎಸ್ ನೋಡೋದಾದ್ರೆ ಜೀರೋ ಪಾಯಿಂಟ್ ಜೀರೋ ಸೆವೆನ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಜೀರೋ ಪಾಯಿಂಟ್ ಜೀರೋ ಏಟ್, ಈಗ ಜೀರೋ ಪಾಯಿಂಟ್ ಒನ್ ಸಿಕ್ಸ್ ಗೆ ಬಂದಿದೆ. ಸೊ ಕ್ಲಿಯರ್ ಆಗಿ ಇ ಪಿ ಎಸ್ ಕೂಡ ಇಂಪ್ರೂವ್ ಆಗಿದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ನಾವು ನಂಬರ್ಸ್ ಅನ್ನ ನೋಡೋದು ಇಲ್ಲಿಗೆ ಕ್ಲೋಸ್ ಆಯ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ನಾವು ಒಂದು ಬ್ಯಾಂಕ್ ನ result ಅನ್ನು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಮೂರ್ ಇರುತ್ತೆ, provisioning, net profit, N P A. ನಾವು ಪ್ರಾವಿಷನಿಂಗ್ ನೋಡಿದ್ವಿ, ಪಾಸಿಟಿವ್ ಇತ್ತು. ನೆಟ್ ಪ್ರಾಫಿಟ್ ನೋಡಿದ್ವಿ, ಅಲ್ಲೂ ಕೂಡ ಮೋರ್ ದನ್ ಡಬಲ್ ಆಗಿದೆ ಇಯರ್ ಆನ್ ಇಯರ್, ಅಲ್ಲೂ ಕೂಡ ಪಾಸಿಟಿವ್ ಇತ್ತು. ಈಗ ಎನ್ ಪಿ ಎಗೆ ಬರೋಣ. ಮೂರನೇ ರೇಷಿಯೋ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅದನ್ನ ನೋಡೋಣ. ಕಡಿಮೆ ಆಗೋದು ತುಂಬಾ ಒಳ್ಳೆ ಲಕ್ಷಣ ಆಗುತ್ತೆ. ಸೊ ಕಡಿಮೆ ಆಗಿದೆಯಾ ಜಾಸ್ತಿ ಆಗಿದೆಯಾ ನೋಡೋಣ. ಸೊ ನೋಡ್ಬೋದು. ನಾವು ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡೋಣ. ಹಿಂದಿನ ವರ್ಷ ಗ್ರಾಸ್ ಎನ್ ಪಿ ಎ ಎರಡು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡು ಪರ್ಸೆಂಟ್ ಇತ್ತು. ಈಗ ಒಂದು ಪಾಯಿಂಟ್ ಏಳು ಪರ್ಸೆಂಟ್ಗೆ ಬಂದಿದೆ. ಅಂದ್ರೆ ಇಲ್ಲೂ ಕೂಡ ಪಾಸಿಟಿವ್ ಇದೆ, ಕಡಿಮೆ ಆಗಿದೆ ಕಂಪನಿಯ ಎನ್ ಪಿ ಎ. ಹಾಗೆ ನೆಟ್ ಎನ್ ಪಿ ನಲ್ಲೂ ಕೂಡ ನೋಡಬಹುದು, ಜೀರೋ ಪಾಯಿಂಟ್ ಏಟ್ ಇಂದ ಜೀರೋ ಪಾಯಿಂಟ್ ನೈನ್, ಈಗ ಜೀರೋ ಪಾಯಿಂಟ್ ಸಿಕ್ಸ್. ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಓವರ್ ಆಲ್ ಮೂರು ಕ್ರೈಟೀರಿಯಾದಲ್ಲೂ ಕೂಡ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಇಲ್ಲಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ ಮೇಲೆ. ಮೊದಲನೇದಾಗಿ ಪ್ರಾವಿಷನಿಂಗ್ ಕಡಿಮೆ ಆಗಿದೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗಿಲ್ಲ ಅಂದ್ರೂ ಕೂಡ ಲಾಸ್ಟ್ ಇಯರ್ಗೆ ಹಾಗೂ ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಖಂಡಿತ ಕಡಿಮೆ ಆಗಿದೆ, ಒಂದು ಪಾಸಿಟಿವ್ ಪಾಯಿಂಟ್. ನೆಟ್ ಪ್ರಾಫಿಟ್ ಜಾಸ್ತಿ ಆಗಿದೆ, ಎರಡನೇ positive point. N P S ಕಡಿಮೆ ಆಗಿದೆ, ಮೂರನೇ ಪಾಸಿಟಿವ್ ಪಾಯಿಂಟ್. ಓವರ್ ಆಲ್ ಮೂರು ಪಾಸಿಟಿವ್ ಪಾಯಿಂಟ್ಸ್ ಗಳು yes bank ನ ನಂಬರ್ಸ್ ಅಲ್ಲಿ ಇದೆ. ನಂತರ ನಾವು ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ಕಣ್ಣಾಡ್ಸೋದಾದ್ರೆ, ಟ್ರೆಜರಿ ನೋಡಬಹುದು, ಎರಡು ಕಡೆ ಇಂಪ್ರೂವ್ಮೆಂಟ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಕಾರ್ಪೊರೇಟ್ ಬ್ಯಾಂಕಿಂಗ್ ಅಲ್ಲಿ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕಂಪನಿ ರಿಟೇಲ್ ಬ್ಯಾಂಕಿಂಗ್ ಕಡೆ ಹೆಚ್ಚು ಗಮನ ಹರಿಸ್ತಾ ಇದೆ. ಇಲ್ಲಿ ನೋಡಬಹುದು ಯಾವ ರೀತಿ ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ಡೆವಲಪ್ಮೆಂಟ್ಸ್ ಇದೆ ಅಂತ. ಹಿಂದಿನ ವರ್ಷ ಮುನ್ನೂರ ಹದಿಮೂರು ಇದ್ದದ್ದು ಹಿಂದಿನ ಕ್ವಾರ್ಟರ್ಲಿ ಮುನ್ನೂರ ಐವತ್ತೊಂದು, ಈಗ ಮುನ್ನೂರ ಎಪ್ಪತ್ತೊಂಬತ್ತು. ಯಾಕಂದ್ರೆ ರಿಟೇಲ್ ಬ್ಯಾಂಕಿಂಗ್ ಸೆಗ್ಮೆಂಟ್ ಅಲ್ಲಿ ಜಾಸ್ತಿ ಪ್ರಮಾಣದ ಎನ್ ಪಿ ಎ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕೆಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ದೊಡ್ಡ ಮಟ್ಟದ ಲೋನ್ ಅನ್ನ ಕೊಡೋದಿಲ್ಲ. ಇನ್ ಕೇಸ್ ಲೋನ್ ಜಾಸ್ತಿ ಕೋಟಿಗಟ್ಟಲೆ ಕೊಟ್ಟರು ಕೂಡ ಅದಕ್ಕೆ ಕೊಲ್ಯಾಟ್ರಲ್ ತಗೊಂಡಿರ್ತಾರೆ, ಆಸ್ತಿಯನ್ನಾಗ್ಬೋದು, ಜಮೀನನ್ನಾಗ್ಬೋದು, ಮನೆಯನ್ನಾಗ್ಬೋದು. ಹಾಗಾಗಿ ರಿಟೇಲ್ ಸೆಗ್ಮೆಂಟ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದಷ್ಟು ಕಂಪನಿಯ ಎನ್ ಪಿ ಎಸ್ ಸ್ವಲ್ಪ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಕಾರ್ಪೊರೇಟ್ಸ್ಗೆ ಜಾಸ್ತಿ ಲೋನ್ ಕೊಡ್ತಾ ಇದ್ದಾಗ ಏನಾಗುತ್ತೆ, ಇವರಿಗೆ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ, ಮೂರ್ ಸಾವಿರ ಕೋಟಿ, ಐದ್ ಸಾವಿರ ಕೋಟಿ ಈ ರೀತಿ ಲೋನ್ ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ಯಾರಾದ್ರೂ ಒಬ್ಬ ಲೋನ್ ಕಟ್ಟಿಲ್ಲ ಅಂತಂದ್ರೆ ಸಾವಿರಾರು ಕೋಟಿ ಎನ್ ಪಿ ಎ ಆಗುತ್ತೆ. ಬಟ್ ರಿಟೇಲ್ ಪೋರ್ಷನ್ ಅಲ್ಲಿ ಹಂಗಾಗೋದಿಲ್ಲ. ಮ್ಯಾಕ್ಸಿಮಮ್ ಎಷ್ಟು ಕೊಡ್ಬೋದು? ನೂರ್ ಕೋಟಿ ಕೊಡ್ತಾರ? ನೂರ್ ಕೋಟಿ ತಗೊಳ್ಳುವಂತ ಚಾನ್ಸಸ್ ಕೂಡ ಕಡಿಮೆನೆ ರಿಟೇಲ್ ಸೆಗ್ಮೆಂಟ್ ಅಲ್ಲಿ. ಒಂದ್ ಲಕ್ಷದಿಂದ ಒಂದ್ ಕೋಟಿ, ಎರಡ್ ಕೋಟಿ ಅಥವಾ ಹತ್ತು ಕೋಟಿ ಈ ರೇಂಜ್ ಅಲ್ಲಿ ಇರುತ್ತೆ. ಅಲ್ಲಿ ನೂರು ಜನ ಡಿಫಾಲ್ಟ್ ಮಾಡಿದ್ರು ಕೂಡ ಒಬ್ಬ ಕಾರ್ಪೊರೇಟ್ ಗೆ ಸಮ ಆಗೋದಿಲ್ಲ. ಹಾಗಾಗಿ ಸಾಕಷ್ಟು ಸಕ್ಸಸ್ಫುಲ್ ಬ್ಯಾಂಕ್ಗಳು ರಿಟೇಲ್ ಬ್ಯಾಂಕಿಂಗ್ ಗೆ ಜಾಸ್ತಿ ಒತ್ತು ಕೊಡ್ತವೆ. ನೀವು H D F C bank check ಮಾಡಿ, I C I C bank check ಮಾಡಿ, ಇವರೆಲ್ಲನೂ ಕೂಡ ಜಾಸ್ತಿ ಕಾನ್ಸಂಟ್ರೇಷನ್ ರಿಟೇಲ್ ಪೋರ್ಷನ್ ಗೆ ಕೊಡ್ತಾರೆ. ಹಾಗಾಗಿನೇ ಅವುಗಳು ದೈತ್ಯ ಕಂಪನಿಗಳಾಗಿ ಬೆಳೀತಾ ಇರೋದು. ಈಗ yes bank ಕೂಡ ಅದ್ರ ಕಡೆನೆ ಗಮನ ಕೊಡ್ತಾ ಇದೆ. ಇದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಅಥವಾ ಇಂಪ್ರೂವ್ಮೆಂಟ್ಸ್ ಅನ್ನ ಮುಂದಿನ ದಿನಗಳಲ್ಲೂ ನೋಡ್ಲಿಕ್ಕೆ ಸಿಕ್ಕರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ other banking operations quarter on quarter slightly down ಇದೆ. ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅನ್ಅಲೋಕೇಟೆಡ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ yes bank ನ ನಂಬರ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವೀಗಾಗಲೇ ಸಾಕಷ್ಟು ಸಲ yes bank ನ ಬಗ್ಗೆ ಮಾತಾಡಿದ್ವಿ. ಹಾಗಾಗಿ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ ಇವತ್ತಿನ ವಿಡಿಯೋದಲ್ಲಿ. ಎಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ sixty five percent, five years ಅಲ್ಲಿ ನೋಡಬಹುದು ಡೌನ್ ಇದೆ ಎಂಬತ್ತೈದು ಪರ್ಸೆಂಟ್. ಅದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ಹಾಗೆ ಒಂದು ವಾರ್ನಿಂಗ್ ಅನ್ನ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಈ ಟ್ವೆಂಟಿ ಸಿಕ್ಸ್ ರುಪೀಸ್ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು, ಹಾಗೆ ಸಡನ್ ಆಗಿ ರ್ಯಾಲಿ ಬರುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಬಹುದು. ಜೊತೆಗೆ ಈಗ ಸೋಮವಾರ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗ್ಬೋದು, ಸೊ ಅದನ್ನ ನೋಡಿ ಕೂಡ ಬೈ ಮಾಡೋರಿರ್ತಾರೆ. ಯಾಕಂದ್ರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಚೆನ್ನಾಗಿದೆ. ಸೊ ಇದನ್ನ ನೋಡಿದ್ಮೇಲೆ ಮಾರ್ಕೆಟ್ ಏನಾದ್ರು ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ರೆ ಮೇ ಬಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆದ್ರೂ ಆಗ್ಬೋದು, ಗೊತ್ತಿಲ್ಲ. ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು ಅಷ್ಟೇ. ಯಾಕಂದ್ರೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ ನಮಗಂತೂ ಗೊತ್ತಾಗೋದಿಲ್ಲ. ಬಟ್ ಆಸ್ ಆಫ್ now ಕಂಪನಿಯ ನಂಬರ್ಸ್ ಅನ್ನ ನೋಡಿದಾಗ ಪಾಸಿಟಿವ್ಸ್ ಇದೆ, ಹಾಗಾಗಿ ಪಾಸಿಟಿವ್ ಇರ್ಬೋದೇನೋ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಆದ್ರೆ ಇಲ್ಲಿ ಬೈ ಮಾಡೋದಕ್ಕಿಂತ ಮುಂಚೆ ನೀವು ಈ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೆನಪಲ್ಲಿ ಇಟ್ಕೊಂಡಿರಿ, ಎಂಬತ್ತೈದು ಪರ್ಸೆಂಟ್ ಕ್ರಾಶ್. ಹಾಗೆ ಇಲ್ಲಿ ಇನ್ವೆಸ್ಟ್ ಮಾಡೋರು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡಬೇಡಿ. ಐದ್ ಸಾವಿರ ಕ್ವಾಂಟಿಟಿ, ಹತ್ತು ಸಾವಿರ ಕ್ವಾಂಟಿಟಿ, ಇಪ್ಪತ್ತು ಸಾವಿರ ಕ್ವಾಂಟಿಟಿ ಈ ರೀತಿ ಬೈ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಏನೋ ಐನೂರು ಸಾವಿರ ಕ್ವಾಂಟಿಟಿ, ಎರಡ್ ಸಾವಿರ ಕ್ವಾಂಟಿಟಿ ಓಕೆ, ಬಟ್ ನಿಮ್ಮ ರಿಸ್ಕ್ ಅಪಟೈಟ್ ಗೆ ತಕ್ಕಂತೆ ನಿರ್ಧಾರ ಮಾಡಿ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ ಒಂದು ಕೋಟಿ ವ್ಯಾಲ್ಯೂದು ಅಂತಂದ್ರೆ ನೀವು ಬೇಕಿದ್ರೆ ಐದು ಲಕ್ಷ ಇನ್ವೆಸ್ಟ್ ಮಾಡಿದ್ರು ಅದೇನು ದೊಡ್ಡ ಅಮೌಂಟ್ ಆಗೋದಿಲ್ಲ. ಆದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಹತ್ತು ಲಕ್ಷ ವ್ಯಾಲ್ಯೂದು, ನೀವು ಐದು ಲಕ್ಷ yes bank ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಸೊ ನೀವು ತಪ್ಪು ಮಾಡ್ತಿದ್ದೀರಿ ಅಂತಾನೆ ಅರ್ಥ. ಹಾಗಾಗಿ ನಿಮ್ಮ ಪೋರ್ಟ್ಫೋಲಿಯೋ ಮೇಲೆ ನಿಮ್ಮ ಇನ್ವೆಸ್ಟ್ಮೆಂಟ್ ಡಿಪೆಂಡ್ ಆಗಿರಬೇಕು. ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಬರೀ ಒಂದೇ ಲಕ್ಷ ಅಂತ ಇಟ್ಕೊಳ್ಳಿ, ಅಂತ ಸಮಯದಲ್ಲಿ ಬರೀ ಹತ್ತೇ ಸಾವಿರ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು, ಅಥವಾ ಅದಕ್ಕಿಂತ ಕಡಿಮೆ ಮಾಡಿದ್ರು ಕೂಡ ತುಂಬಾ ಒಳ್ಳೇದು. ಸೊ ಈ ರೀತಿ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಂಡು ಮುಂದುವರಿಬೇಕಾಗುತ್ತೆ, ಎಸ್ಪೆಷಲಿ ಈ ತರದ ರಿಸ್ಕಿ ಕಂಪನಿಗಳಲ್ಲಿ. ಸೊ ಅದನ್ನ ನೆನಪಲ್ಲಿ ಇಟ್ಕೊಂಡಿರಿ. ಜೊತೆಗೆ ಯಾರಿಗೊತ್ತು, ಲೋಯರ್ ಸರ್ಕ್ಯೂಟ್ ಅಲ್ಲೂ ಮೂವ್ ಆಗ್ಬೋದು, ಅದನ್ನು ಕೂಡ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಆಸ್ ಆಫ್ now result ಅನ್ನು ನೋಡಿದ್ರೆ ಪಾಸಿಟಿವ್ಸ್ ಇದೆ ಅಂತ ನನಗನ್ನಿಸ್ತಾ ಇದೆ. ಬಟ್ ಮಾರ್ಕೆಟ್ಗೆ ಹೇಗೆ ಅನ್ಸುತ್ತೆ ಅನ್ನೋದನ್ನ ನಾವು ಸೋಮವಾರ ನೋಡೋಣ. ಹಾಗೆ ನೀವು ಇಲ್ಲಿ ನೋಡಬಹುದು ಹೆಡ್ಲೈನ್ ಗಳನ್ನ. Yes Bank Q four results, PAT jump one twenty three percent to rupees four fifty two crore. So ನಾನೂರ ಐವತ್ತೆರಡು ಕೋಟಿ ಲಾಭವನ್ನ ಕಂಪನಿ ಗಳಿಸಿದೆ ಈ ಕ್ವಾರ್ಟರ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಕೀ ಹೈಲೈಟ್ಸ್ ಕೂಡ ಇಲ್ಲಿದೆ, ಬೇಕಾದ್ರೆ ವಿಡಿಯೋ ಪಾಸ್ ಮಾಡಿ ಒಂದ್ಸಲ ಓದ್ಕೊಳ್ಬಹುದು ಈ ಪಾಯಿಂಟ್ಸ್ ಎಲ್ಲಾನು ಕೂಡ. ಸೊ ಮೇ ಬಿ ಇವುಗಳು ನಿಮಗೆ ಒಳ್ಳೆ ಇನ್ಪುಟ್ಸ್ ಅನ್ನ ಕೊಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.